ಎರಡ್ ಸಾವಿರ ಇಪ್ಪತ್ನಾಲ್ಕು ಮುಗಿಯ ಪತ್ರ ಬಂದೇ ಬಿಡ್ತು ನೋಡ್ರಿ ಹಾ ಎರಡ್ ಸಾವಿರ ಇಪ್ಪತ್ತೈದ್ ಬಂದೇ ಬಿಡ್ತು ಫ್ರೆಂಡ್ಸ್ ಒಂದ್ ರಿಕ್ವೆಸ್ಟ್ ನಿಮ್ ಹತ್ರ ಏನೋ ನಾನ್ ತಿಳಿದೆ ತಿಳಿದು ಏನೋ ತಪ್ಪು ಮಾಡಿದ್ರೆ ಒಟ್ಟೆಗೆ ಹಾಕೊಂಡ್ಬಿಡ್ರಿ ಹಂಗಂತ ನಾನು ನಿಮ್ ಹತ್ರ ರಿಕ್ವೆಸ್ಟ್ ರಿಕ್ವೆಸ್ಟ್ ಅಂತೂ ಮಾಡಲ್ರಿ ಎರಡ್ ಸಾವಿರ ಇಪ್ಪತ್ತೈದಕ್ ಹೋರಾಡಿ ಆಗ್ರಿ ಈ ಕ್ಯಾಲೆಡರ್ ಚೇಂಜ್ ಆಗೋದು ನಾನ್ ಯಾವತ್ತೂ ಚೇಂಜ್ ಆಗಲ್ಲ ಸತ್ಯ ನಾನು ನೀನು ಒಂದ್ ವಿಡಿಯೋ ಮಾಡಿದ್ದೆ ಕಣಪ್ಪ ನೀನು ಎಲ್ಲಾ ಕಲರ್ಸ್ ಕನ್ನಡದಲ್ಲಿ ಬರೋ ಸೀರಿಯಲ್ ಎಲ್ಲ ಇದ್ದೆ ಅವಾಗ ನೋಡು ಅವರೆಲ್ಲ ಅವರೆಲ್ಲ ಏನ್ ಕಮೆಂಟ್ ಮಾಡಿದ್ರು ಗೊತ್ತಾ ನಿಮ್ಮ ಅಮ್ಮಗಳಿಗೆ ಎಲ್ಲಾ ಸೀರಿಯಲ್ ಗೊತ್ತು ಆದ್ರೆ ಸ್ಕೂಲ್ ಏನಾರ ನೆನ್ಪಿರುತ್ತಾ ಅವ್ಳಿಗೆ ಅಂತ ಕೇಳಿದ್ದಾರೆ ನಿಮ್ ನಿಮ್ ಸ್ಕೂಲ್ ಎಷ್ಟು ಅಲ್ಲ ಸತ್ಯ ನಿಮ್ಮ ಮ್ಯಾಮ್ ಹೆಸರು ಏನು ಮ್ಯಾಮ್ ಹೆಸರು ಸಜಿನಾ ನಿಮ್ ಅಂದನೇ ಕನ್ ಕ್ಲಾಸ್ ಅಲ್ಲಿ ಎಷ್ಟು ಜನ ಸ್ಟೂಡೆಂಟ್ ಇದ್ದಿರಪ್ಪ ನಿಮ್ ನೆನ್ಪಿದ್ಯಾ ಅವ್ರ ಹೆಸರುಗಳatro ಹಾ ಹಾ ಇದಿಯಾ ನೆನಪಿಲಿಮ್ಮ ನೀವು ಅಹೇಳಿ ಸ್ಟೂಡೆಂಟ್ ಹೆಸರು ಎಷ್ಟು ಜನ ಇದ್ದಾರೆ ಎಷ್ಟು ಮಕ್ಳಿದಾವೆ ಅಂತ ಸೀತಾ ಅಜಾ ಮರಿಯಂ എല്ലോ <laughs> ನೋಡಿ ನನ್ ಮೊಮ್ಮಗಳು ಎಷ್ಟು ಮಕ್ಳು ಹೆಸರು ಅಂತ ನಮಗೆ ನಾಲ್ಕು ಜನ ಹೆಸರಿನ ನಮ್ಮ ತಲೆನಿರಲ್ಲ ಕಣ್ರಿ ಇವಾಗ ಇವಾಗಿನ್ ಮಕ್ಕಳು ಅಷ್ಟು ಚುರುಕು ನಮ್ಮ ಅತ್ತೆ ನಾಲ್ಕು ಅಂದ್ರೆ ನಮ್ಮ ಅತ್ತೆ ಮಗನ್ ಎಂಟು ಅಂತೀನಿ ಮದ್ವೆ ಆದ್ಮೇಲೆ ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಆಗ್ಬೇಕಂದ್ರೆ ಈರುಳ್ಳಿಟ್ ಬೇರೆ ಯಾರು ನಮ್ಮನ್ನು ಉಳಿಸಿರ್ಬಾರ್ದು ಅಷ್ಟು ಸ್ಟ್ರಾಂಗ್ ಆಗ್ಬೇಕು ಅಲ್ಲೇಡ್ರಾ ಅಲ್ಲೇ ಬಹುಮಾನ ಇದು ನಮ್ಮ ಅಕ್ಕಿಯರಿಗೆ ಮಾತ್ರ ಹೇಳ್ತಿದ್ದೀನಿ

ಅದಕ್ಕೆ ಯಾವ್ದಾರ ಮ್ಯಾಚ್ ಆಗುತ್ತೆ ಅಂತ ನೋಡ್ತೀನಿ ಒಂದು ಮ್ಯಾಚ್ ಆಗ್ತಾ ಇಲ್ಲ ಕೊಡರ್ ಕೊಡ್ತಾರೆ ಕಣಮ್ಮ ಅಷ್ಟ ಕುಂಕುಮ ಕಾರ್ಗೆ ಅಷ್ಟ ಕುಂಕುಮ ಕೊಡ್ದ ಕೊಡರ್ ಕೊಡ್ತಾರೆ ನಿಮ್ಮ ಹತ್ರ ಯಾವ ಸೀರೆ ಇದೆ ಯಾವ ಕಲರ್ ಬ್ಲೌಸ್ ಪೀಸ್ ಕೊಡ್ಲಿದೆ ಕೇಳ್ತಾನೆ ಕೊಡ್ಬೇಕು ಯಾರೋ ಒಂದು ಕೊಟ್ಟು ಬಿಡ್ತಾರೆ ಅದೇ ಮೆಜರ್ಮೆಂಟ್ ಮಾಡಿ ಚೆನ್ನಾಗಿರೋ ಬ್ಲೌಸ್ ಪೀಸ್ ಅಷ್ಟು ಕೊಟ್ಟಿರ್ತಾರೆ